ಈಗ ಎಲ್ಲರೂ ವಾರ್ಮ್ ಅಪ್ ಆದ್ರಿ. ನಾನು ಅವರಿಬ್ಬರನ್ನ ಇಟ್ಕೊಂಡಿರೋದು ಅದ್ರ ಸಲುವಾಗಿ. ವಾರ್ಮ್ ಅಪ್ ಮಾಡ್ತಾರ ಅವ್ರು. ಬೆಂಗಳೂರು ಅಂದ್ರೆ ಅಣ್ಣಮ್ಮಗೆ ಭಾಳ ಪ್ರಸಿದ್ಧಿ. ಅಣ್ಣಮ್ಮದಾಗ ಮಾತಾಡಿ ಮಾತಾಡಿ ನಾವು ಹೆಂಗೆ ಆಗ್ಬಿಟ್ಟಿದ್ವಿ ಅಂದ್ರೆ ನಾವು ಅಣ್ಣಪ್ಪನವ್ರು ಆದಂಗೆ ಆಗ್ಬಿಟ್ಟಿದ್ವಿ. ಯಾಕಂದ್ರೆ ಅಲ್ಲಿ ಬರೋರು ಕಾಮನ್ ಆಡಿಯನ್ಸ್, ಅವರಿಗೆ ಅವ್ರ ಲೆವೆಲ್ಗೆ ಇಳಿದು ಹಾಸ್ಯ ಹೇಳಿದ್ರೆ ಸಂತೋಷ ಆಗ್ತದೆ. ಸಾಹಿತ್ಯ, ಕಾವ್ಯ ಇವೆಲ್ಲ ತಿಳಿಯಂಗಿಲ್ಲ. ಲಿಟ್ರರಿ ಕಾರ್ಯಕ್ರಮ ಬರೋದು ಬಹಳ ಕಡಿಮೆ. ಆಡಿಟೋರಿಯಂ ಕಾರ್ಯಕ್ರಮಗಳೆಲ್ಲ ಸಾಹಿತ್ಯಿಕವಾಗಿ ಬಯಸುವಂಥ ಜನ. ಇವತ್ತಿನ ಇಂಥ ಕಾರ್ಯಕ್ರಮಗಳು ನೀವೆಲ್ಲ ಆರಾಧನೆ ದಿವಸ ಪುರಾಣ ಬಿಟ್ಟು ನಮ್ಮನ್ನು ಕರೆಸೀರಿ ಅಂದ್ರೆ ಇದು ನಮ್ಮ ಪುಣ್ಯ, ನಿಮ್ಮ ಕರ್ಮ ಅಷ್ಟ, ಮತ್ತೇನಿಲ್ಲ. ಒಂದೊಂದೇ ಲೈನ್ ಇದುವರೆಗೆ ಅವ್ರ ಜೋಕ್ ಕೇಳಿದ್ರಿ ನೀವು, ಒಂದೊಂದೇ ಲೈನ್ ಹಾಸ್ಯ ಹೇಳ್ತೀನಿ. ಬಿಚ್ಚಿ ಅವ್ರ ವೈಶಿಷ್ಟ್ಯ ಹೆಂಗೆ ಹೇಳ್ತಾರೆ, ಸಿಂಗಲ್ ಲೈನರ್ ಅಂತ ಬಂದಾವ ಈಗ. ದೊಡ್ಡ ಹಾಸ್ಯ ಹೇಳಿದ್ರೆ ಯಾರೂ ತಿಳಿಯಂಗಿಲ್ರಿ. ಏನು ಹೆಂಡ್ತಿನ ಏನಂತ ಕರಿಬೇಕು ಗಂಡಸರಿಗೆ? ಬಿಚ್ಚಿಯವ್ರಿಗೆ ಪ್ರಶ್ನೆ ಕೇಳಿದ್ರು, ಹೆಂಡ್ತಿನ ಏನಂತ ಕರಿಬೇಕು? ಅವು ಏನಂತ ಕರಿತೀರಿ ನೀವೆಲ್ಲ? ಮಂದಾಕಿನಿ ಅಂತಿದ್ರೆ ಮಂದಿ ಮಂದಿ ಅಂತ ಕರಿತೀರಿ, ಹೌದಾ? ಎಲ್ಲ ಕೆಟ್ಟ ಹೆಸರು ಕರಿತೀರಿ. ಏನು ಶಾರ್ಟ್ ಮಾಡೋದಕ್ಕೆ ಬರೋದಿಲ್ಲ ಅಂದ್ರೆ ಗೀತಾ ಅನ್ನೋದೊಂದ, ಅದನ್ನು ಗೀತಿ ಅನ್ನೋರಿದ್ದಾರೆ. ಕಮಲ ಕಮ್ಮಿ, ವಿಮಲ ವಿಮ್ಮಿ, ಹೌದಾ? ಗೋದಾವರಿ ಗೋಧಿ, ಅಕ್ಕಮ್ಮ ಅಕ್ಕಿ. ಯಾವ ಹೆಸರು ಇಡ್ರಿ, ಈ ಅಕ್ಕಮ್ಮ ಅಂತ ಇಟ್ರೆ ಮಾತ್ರ ಗಂಡ ಸತ್ತ. ಏನಂತ ಕರಿಬೇಕು ನಾವು? ಅಕ್ಕ ಅನ್ನಂಗಿಲ್ಲ, ಅಮ್ಮ ಅನ್ನಂಗಿಲ್ಲ. ಹಾ ಹಾ ಕಡೆಗೆ ಅವು ಅಕ್ಕ, ಅಕ್ಕಮ್ಮ, ಅಣ್ಣಪ್ಪ. ಆಕೆ ಅಣ್ಣಪ್ಪ ಅಂತ ಹೆಸರಿದ್ರೆ ಏನು ಹೆಸರು ಹೇಳ್ತಾವ? ಒಗಟ ಹಾಕಿ ಹೆಸರು ಹೇಳವಂದ್ರೆ ಅಣ್ಣನ ಹೆಸರು ಹೇಳುವ ನಿಮ್ಮೆಲ್ಲರ ಪಾ ಪ್ರೀತಿಗಾಗಿ ಅಂತ ಹೇಳೋದಕ್ಕೆ ಸಾಧ್ಯನಾ? ಹೆಸರು ಸಹಿತ ನೋಡಿಡ್ಬೇಕ್ರಿ. ಕಡೆಗವ ಅಮ್ಮ ಅನ್ನಕ್ಕೆ ಬರಂಗಿಲ್ಲ, ಅಕ್ಕನ. ಸೆಕೆಂಡ್ ಶೋ ಸಿನಿಮಾ ನೋಡಿ ಬಂದ್ರು ಅಂದ್ರೆ ಬಾಗ್ಲ ತೆಗ್ಸೋದು ಭಾಳ ಕಷ್ಟ ರೀ. ಅಕ್ಕ ಅಂತ ಕೂಗಂಗಿಲ್ಲ, ಅಣ್ಣ ಅಂತ ಅಮ್ಮ ಅಂತ ಕೂಗಂಗಿಲ್ಲ. ಅವಾಗೇನ ಏ ಚಿಲಕ, ಏ ಚಿಲಕ, ಏ ಚಿಲಕ. ಚಿಲಕ ಕೇಳಲಿಲ್ಲ, ಕಿಟಕಿಯಾಗ ಹೋಗ್ತಾನ. ಏ ಕಿಟಕಿ, ಏ ಕಿಟಕಿ, ಏ ಬಾಗ್ಲ, ಯಾವನ ಕಾಳು ಬಂದ ಅನ್ಬಿಡು ಅಂತ ಮಂದಿ ಬಂದು ನಮ್ಮನ್ನು ಓದಿತಾರೆ ಅಷ್ಟೆ. ಹೆಸರು ಹಿಡೋದು ಕೂಡ ಒಂದು ಕಲೆ ಅನ್ನೋದನ್ನ ಬೀಚಿಯವರು ಹೇಳ್ತಿದ್ರು. ಭಾಳ ಚಂದ ಹೆಸರು ಇಡ್ಬೇಕು ಮಕ್ಕಳಿಗೆ. ಅದಕ್ಕೆ ದಯವಿಟ್ಟು ಭಾಗವತಾದಿ ಗ್ರಂಥಗಳನ್ನು ಓದ್ರಿ. ಹದಿನೆಂಟು ಪುರಾಣಗಳ ಅವ ಕನ್ನಡದಾಗ ಆಗ್ಯಾವ, ನಿಮಗೆಲ್ಲ ಗೊತ್ತಿರ್ತದೆ. ಖೋಡೆ ಬ್ರದರ್ಸ್ ಅವನು ಪ್ರಿಂಟ್ ಮಾಡ್ಯಾರ, ಅಚ್ಚ ಕನ್ನಡದಾಗವ. ಎಷ್ಟು ಹೆಸರು ಬೇಕ್ರಿ ಅದ್ರಾಗ ಪುರಾಣದಾಗ ಮಕ್ಕಳಿಗೆ ಇಡೋದಕ್ಕೆ. ಅಬ್ಬಾ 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 ಅಬ್ಬಾ, ಲಕ್ಷಾಂತರ ಹೆಸರು. ನಿಮ್ಮ ಮಕ್ಕಳಿಗೆ ಹೆಸರು ಬೇಕೆ ಅಂತ ವಾಟ್ಸಪ್ನಾಗ ಬರ್ತದೆ, ನೋಡಿಡ್ರಿ ಹೆಸರು. ಅವ್ರು ನೋಡಿದ್ರೆ ಮಕ್ಕಳಿಗೆ ಯಾಕೆ ಹೆಸರಿಡಬೇಕು ಅಂದ್ರೆ, ಕಡೆಗೆ ಸಾಯೋ ಮುಂದೆ ಮಕ್ಕಳ ಹೆಸರು ಕೂಗಿದ್ರು ಸಹಿತ ದೇವ್ರು ನನ್ನ ಕೂಗಿದ್ರು ಅಂತ ಬರ್ತಾನಂತ್ರಿ. ಅದಕ್ಕೆ ಗೋವಿಂದ ಕೃಷ್ಣ ಅಂತ ಯಾಕೆ ಇಡ್ರಿ? ನಿಮಗೆಲ್ಲ ಅಜಾಮಿಳನ ಕತೆ ಗೊತ್ತು, ಹೌದಾ?
ಮಕ್ಕಳಿಗೆ ನೀವೇನಿಟ್ರು ಹೊರಗೆ ಬೇರೆ ಇಟ್ಕೋತಾವು. ಮತ್ತೆ ಹೌದಾ, ಟ್ರಿಮ್ಮಿ ಟಿಕ್ಕಿ ಪಾಕಿ ಪೂಟಿ ಚೇಟಿ ಅಂತ ಹಿಂಗೆಲ್ಲ. ಹಾಂ, ಕೆಲವರಂತೂ ಬರೀ ಸ್ಮೈಲು, ಒಂದೊಂದು ಅಕ್ಷರದ ಮೇಲೆ ಹೆಸರು. ತುಂಬ ಉದ್ದ ಆಯ್ತು ಸರ್ ಹೆಸರು, ಗಂಗಾವತಿ ಪ್ರಾಣೇಶ್ ಭಾಳ ಉದ್ದ ಆಯ್ತು ಸರ್, ಏನಾದರೂ ಶಾರ್ಟಾಗಿ ಇಟ್ಕೊಳ್ರಿ ಅಂತ ಹೇಳಿದ್ರು ನನಗೆ. ಏನು ಮಾಡ್ಲಪ್ಪ ಪ್ರಾಣಿ ಅನ್ನು ಅಂತ ಹೇಳಿದ್ ನಾನು. ನಾಯರ ಬರಲಿ, ಬೆಕ್ಕರ ಬರಲಿ, ಆಕಳರ ಬರಲಿ, ಎತ್ತರ ಬರಲಿ, ಹೆಂಗಾಗ್ಬಿಟ್ಟದ ಕಾಲ ಅಂದ್ರೆ ಎಲ್ಲ ಶಾರ್ಟ್ ಬೇಕು. ಇಂಥ ಕಂಪ್ಯೂಟರ್ ಯುಗದೊಳಗೆ ವಾಟ್ಸಪ್ಪು, ಫೇಸ್ಬುಕ್ಕು, instagram ಬಿಟ್ಟು ಇವತ್ತಿಷ್ಟು ಜನ ಕೈಯಾಗ ಒಬ್ಬರು ಮೊಬೈಲ್ ಹಿಡ್ದಿಲ್ಲ ಅಂದ್ರೆ ಇದರಂಥ ಸುದಿನ ಇನ್ನೊಂದಿಲ್ರಿ. ಹಾಂ, ಏನು ಕೈಯಾಗ ಹಿಡ್ದಿರ್ತಾರ? ಹಾಂ, ಅವರಷ್ಟು ಕಾಳಜಿಯಿಂದ ಕೂಸಿನ ಹಿಡಿದ್ರೆ ಸಾಕು, ಆ ಕೂಸು ನಿಮ್ಗೆ ಹೆಸರು ತರ್ತದೆ. ಮೊಬೈಲ್ ಏನು ಹೆಸರು ತರ್ತದೆ, ಇನ್ನಿಷ್ಟು ಹೆಸರು ಕೆಡಿಸ್ತದೆ ನಿಮ್ಗೆ. ತಿಕ್ಕದ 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 ತಿಕ್ಕದ, ಅಬಾ ಬಾಬಾ ಹಿಂಗೆ ಹಿಂಗೆ ತಿಕ್ಕದು, ಹಿಂಗೆ ತಿಕ್ಕೋದು, ಹಿಂಗೆ ತಿಕ್ಕದು, ಹಿಂಗೆ ತಿಕ್ಕದು. ನೀವೆಲ್ಲ ಮೊಬೈಲ್ ನೋಡಿರ್ಬೋದು ಅಥವಾ ವಾಟ್ಸಪ್ ಯೂಟ್ಯೂಬ್ನಾಗ ನೋಡಿರ್ಬೋದು, ಮಕ್ಕಳಿಗೆ ಅದನ್ನು ಕೊಟ್ಟು ರಮಿಸ್ತಾರೆ. ಒಂದು ಹುಡುಗ ಮಲಗಿದಲ್ಲಿ ಹಿಂಗೆ ಹಿಂಗೆ ಮಾಡ್ಲಕತ್ತೆ ನಿದ್ದಿಗಣ್ಣಾಗ, ಹೌದಾ? ಅವೆಲ್ಲ ರೋಗಗಳಾಗೋದಕ್ಕತ್ತೆ. ಅದಕ್ಕೆ ದಯವಿಟ್ಟು ಮೊಬೈಲ್ ಬಿಡ್ರಿ, ಪುಸ್ತಕ ಹಿಡೀರಿ. ನಿಮ್ಮಲ್ಲಿ ಆಗ್ತಕ್ಕಂಥ ಬದಲಾವಣೆಯನ್ನು ನೀವೇ ಕಂಡುಕೊಳ್ತೀರಿ. ನಾನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೋಡ್ತೀನಿ ನೋಡ್ರಿ ಅಷ್ಟೇ, ಏನರ ಕಾರ್ಯಕ್ರಮ ಡೇಟು ಗೀಟು ಇದ್ರೆ. ಆದರೆ ನಾನು ಇಲ್ಲೇ ಖೋಡೆ ಬ್ರದರ್ಸ್ ನಿಮಗೆಲ್ಲ ಗೊತ್ತಿರ್ಬೋದು, ಪಂಡರನಾಥಾಚಾರ್ಯ ಗಲಗಲಿ ಅವರು ಹದಿನೆಂಟು ಪುರಾಣಗಳನ್ನು ಅತ್ಯಂತ ಸರಳವಾದಂಥ ಕನ್ನಡದಲ್ಲಿ ಬರೆದಾರೆ. ಮೂರುವರೆ ಸಾವಿರ ರೂಪಾಯಿ ಎಲ್ಲೋ ಕಳಿತೀವಿ. ನಮ್ಮ ಚಪ್ಪಲಿ ಬೂಟ್ ಅವು ಮೂರುವರೆ ನಾಲ್ಕು ಸಾವಿರ ರೂಪಾಯಿ. ಹಾಂ, ಒಂದೊಂದು ಶರ್ಟ್ ಪೀಸು, ಒಂದೊಂದು ರೈಮಂಡ್ಸ್ ಕ್ಲಾತ್ ತೊಗೊಂಡಿವಿ ನಾವು ಅಂದ್ರೆ ಮೂರುವರೆ ನಾಲ್ಕು ಸಾವಿರ. ಮೂರುವರೆ ಸಾವಿರಕ್ಕೆ ಹದಿನೆಂಟು ಪುರಾಣ ಬರ್ತಾವೆ. ದಯವಿಟ್ಟು ಯಾರ್ಯಾರು ಇನ್ನೂ ತೊಗೊಂಡಿಲ್ಲೋ, ಏ ಅವೆಲ್ಲ ಅವ್ರು ಹೇಳ್ಬೇಕ್ರಿ. ಆಚಾರ ಬಾಯಿಂದ ಕೇಳೋದು ಚಂದ್ರಿ, ನಾವು ಓದಬಾರ್ದು. ಓದಿ ಹೋಗ್ರಿ, ಆಚಾರ ಬಾಯಿಂದ ಇನ್ನೂ ಚಂದ ಆಗ್ತಾವ ಅವು. ನಿಮಗೊಂದು ಐಡಿಯಾ ಬಂದಿರ್ತದ ಅವಾಗ. ನಾನು ಅಷ್ಟು ಪುರಾಣ ತರಿಸೀನಿ. ಗರುಡ ಪುರಾಣ ಮನೆಯಾಗ ಇಡಬಾರ್ದು, ನೀವೆಲ್ಲ ನಂಬುತ್ತಿರೋಲ್ಲೋ ಗೊತ್ತಿಲ್ಲ, ಅದರಂಥ ಹಸಿ ಸುಳ್ಳು ಜಗತ್ತಿನಾಗ ಯಾವುದೂ ಇಲ್ರಿ. ನಾ ಗರುಡ ಪುರಾಣ ದಿನ ಓದ್ತೀನಿ ಮನ್ಯಾಗ. ಇವತ್ತಿನವರೆಗೆ ಹತ್ತು ವರ್ಷ ಆತ್ ನಾ ಓದ್ಲಕತ್ತಿ, ಯಾರಿಗೂ ಏನೂ ಆಗಿಲ್ಲ. ಭ್ರಮ ತುಂಬಿಟ್ರೆ ನಮ್ಗೆ ಗರುಡ ಪುರಾಣ. ಗರುಡ ಪುರಾಣ ಓದಿದ್ರೆ ಒಂದು ಕೆಟ್ಟ ಕೆಲಸ ನೀವು ಮಾಡೋದಿಲ್ಲ. ಯಾರಿಗೆ ಯಾವ ಜನ್ಮ ಬರ್ತದ ಅಂತ ಹೇಳಿ ಸ್ಪಷ್ಟ ಬರೀತಾರೆ ಅದ್ರಾಗ. ಯಾರಿಗೆ ಎಂಥ ಶಿಕ್ಷೆದ ಅದನ್ನು ಟೆಕ್ಸ್ಟ್ ಮಾಡಿದ್ವಿ ಅಂದ್ರೆ ಈ ದೇಶದ ಕ್ರಿಮಿನಲ್ ಕ್ರೈಮ್ ಅಂತ ಏನಂತೀವಿ ಎಲ್ಲ ನಾಶ ಆಗಿ ಹೋಗ್ತಾವ ನೋಡ್ರಿ, ಗರುಡ ಪುರಾಣ ಟೆಕ್ಸ್ಟ್ ಮಾಡಿದ್ವಿ ಅಂದ್ರೆ. ಆದ್ರೆ ಅದು ಯಾವುದೋ ಒಂದು ಜಾತಿದ ಗ್ರಂಥ ಅನ್ನಂಗೆ ಬಿಂಬಿಸಿಬಿಟ್ರು, ಬೇರೆ ಯಾರೂ ಮುಟ್ಟಂಗಿಲ್ಲ ಅವನು. ಅದಕ್ಕೆ ದಯವಿಟ್ಟು ಕನ್ನಡದಲ್ಲಿ ಕನ್ನಡ ಇರೋರು ಕನ್ನಡ ಓದ್ರಿ, ಇಂಗ್ಲೀಷ್ ಇರೋರು ಇಂಗ್ಲೀಷ್ ಓದ್ರಿ. ಕೆಲವರಂತೂ ಭಗವದ್ಗೀತೆ ಓದಿದ್ರು, ಏ ಓದಿನ್ರಿ, ಏನು ಚಂದಮಾಮ ಪ್ರಜಾಮತ ಓದೀನಿ ಅನ್ನಂಗೆ ಹೇಳ್ತಾರೆ. ಏ ಓದಿ ಎಲ್ಲ ಓದಿ ಬಗದ್ಬಿಟ್ಟಿನ್ರಿ. ಇನ್ನು ಕೆಲವರು ಓದಿ ಒಗದೀನಿ ಅಂತ ಹೇಳ್ತಾರೆ, ಓದಿ ಮುಗಿಸೀನಿ ಅಂತಾರೆ. ಯಾರನ್ನ ಅಪ್ಪನ ಮುಗಿಸಿದೋ ಅಮ್ಮನ ಮುಗಿಸಿದೋ ಅಂತ ಕೇಳ್ಬೇಕು, ಹೌದಾ?
ಒಂದಾನೊಂದು ಕಾಲಕ್ಕೆ ಇಂಥ ಕಾಲ ಆರಾಧನೆ ಆದ್ರೆ ದಾಸರುಗಳು ಬರ್ತದೆ ರೀ, ಹರಿಕತಿ ದಾಸರು. ನಾವೆಲ್ಲ ಶಿವಮೊಗ್ಗ ಶ್ರೀನಿವಾಸ ದಾಸರು, ಪಂಡರನಾಥಾಚಾರ್ಯ ಗಲಗಲಿ ಅವರೆಲ್ಲ ಹರಿಕತೆಗಳನ್ನ ಕೇಳಿ ಬೆಳೆದವರು. ಶಿವಮೊಗ್ಗ ಶ್ರೀನಿವಾಸ ದಾಸರಂತೂ ಎಷ್ಟು ಚಂದ ಹರಿಕತೆ ಹೇಳ್ತಾರಂದ್ರೆ, ಉದ್ದು ಮೂಗು ಗುಂಡು ತಲೆ ಹಿಂಗೆ ಹಾಕೊಂಡು ಶರಣರ ಸುರಭೋಜ ಗುರುರಾಯ ಶರಣರ ಸುರಭೋಜ ಅಂತ ಹಾಡಿದ್ರೆ ಓಡಿ ಓಡಿ ಬರ್ತಿದ್ರು ಜನ. ಅದು ಮೊಬೈಲ್ ಇಲ್ಲದ ಕಾಲ, ರೇಡಿಯೋ ಇದ್ದ ಕಾಲ, ಟಿ ವಿ ಇಲ್ಲದ ಕಾಲ. ಎಷ್ಟು ಇದೇ ಜನ ಪುರಾಣ ಹೇಳಿದ್ರೆ ಸಹಿತ ಇಷ್ಟು ಜನ ಸೇರ್ತಿದ್ದರು. ಆ ನಮ್ಮಲ್ಲಿ ಇವತ್ತು ಪುರಾಣಕ್ಕೆ ಹೆಚ್ಚಿದ್ವಿ ಅಂದ್ರೆ ಹತ್ತು ಮಂದಿ ಇರ್ತಾರೆ. ಹತ್ತು ಮಂದಿಯಾಗ ಐದು ಮಂದಿ ಕಿವಿ ಕೇಳಿಸ್ತಿರ್ತಾರೆ, ಇನ್ನು ಐದು ಮಂದಿ ಕಣ್ಣು ಮಂಜಾಗಿರ್ತಾವೆ. ಪುರಾಣ ಮುಗಿದ್ರು ಕೂತಿರ್ತಾವ್ರಿ ಅವು. ಯಾಕಂದ್ರೆ ಮಗನೋ ಅಳಿಯನೋ ಬಂದು ಕರ್ಕೊಂಡು ಹೋಗ್ಬೇಕು ಅವ್ರನ್ನ. ಅವ ಐದಕ್ಕೆ ತಂದು ಅಲ್ಲಿ ಒಗದು ಹೋಗಿಬಿಟ್ಟಿರ್ತಾನ್ರಿ. ಎಂಟುವರೆಗೆ ಆಚಾರ ನನಗೊಂದು ಮಿಸ್ ಕಾಲ್ ಕೊಡ್ರಿ, ಬಂದು ಕರ್ಕೊಂಡು ಹೋಗ್ತೀನಿ. ಹಾಂ, ಮಿಸ್ ಕಾಲ್ ಕೊಡೋದು ಮರ್ತಂದ್ರೆ ಅವ ಅಲ್ಲೇ ಮಂಟಪದಾಗ ಮುಂಜಾನೆ ತನ. ಹಾಂ, ಯಾರಿಗೆ ಸ್ಫೂರ್ತಿ ಬರ್ತದೆ ಈಗ ನೋಡ್ರಿ, ಇವತ್ತು ಎಷ್ಟು ಜನ ಸೇರಿರಿ, ನಗಸೋದಂದ್ರೆ ಎಷ್ಟು ಜನ ಸೇರಿ. ಆಧ್ಯಾತ್ಮದಲ್ಲೂ ನಗುವಿನ ಘಟನೆಗಳವ, ಹೌದಾ? ನಾನು ಯಾವಾಗಲೂ ಬ್ರಾಹ್ಮಣರ ಬಗ್ಗೆ ಹೇಳ್ತಿರ್ತೀನಿ. ಇದು ಶ್ರೀನಿವಾಸ ದಾಸರ, ಅಚ್ಯುತ್ ದಾಸರು ಹೇಳ್ತಿದ್ರು. ಭದ್ರಗಿರಿ ಅಚ್ಯುತ್ ದಾಸ್, ಕೇಶವದಾಸ್ ಗೊತ್ತು. ಕೇಶವದಾಸರು ಈ ಭಾಗಕ್ಕೆ ಹೆಚ್ಚು ಬರ್ತಿದ್ದಿಲ್ಲ, ಅಚ್ಯುತ್ ದಾಸರು ಬರ್ತಿದ್ರು ನಮ್ಮೂರಿಗೆ. ನಾವು ಗೋಪಿಚಂದನ ಧಾರಣ ಮಾಡ್ಕೋತೀವಿ, ದೇವ್ರ ನಾಮ ಅಂದ್ಕೋತ ಮಾಡ್ಬೇಕ್ರಿ ಅದನ್ನ. ಇವು ಮಕ್ಕಳು ಬೈಕೋತ ಹಚ್ಕೋತೀವಿ ನಾವು. ಹಾಗೆ ನೋಡಿ ಹಾಕೊಳ್ಳೋದ ಹೆಂಗ, ನಮ್ಮ ಮಗ ಗೋಪಾಲ, ಅವ ಗೋಪಾಲ ಅವನ ಹೆಸರು, ಇವ್ರು ಗೋಪಾಲ ಅಂತ ಸತ್ರು ಅನ್ನಂಗಿಲ್ಲ. ಇಟ್ಟ ಹೆಸರನ್ನ ಎಂದೂ ಕರೆಯೋದಿಲ್ಲ ರೀ ಬ್ರಾಹ್ಮಣರ ಮಕ್ಕಳಿಗೆ. ಗೋಪಾಲ, ಗೋಪ್ಯ, ರಾಮ ಎರಡ ಅಕ್ಷರ ರೀ, ರಾಮ್ಯ, ಹೌದಾ? ಚಂದ್ರ ಚಂದ್ಯ, ಕೃಷ್ಣ ಕಿಟ್ಯ. ಸದ್ಯ ಕೃಷ್ಣ ಕೇಳಿಸೋದಿಲ್ಲ ಉಳ್ಕೊಂಡವ, ಪೂರ್ಣ ಹೆಸರು ಅನ್ನೋದಿಲ್ಲ ಅವ ಮಕ್ಕಳಿಗೆ, ಹೌದಾ? ಹಿಂಗೆ ತಿರ್ಕೋತ ತಿರ್ಕೋತವ ನಮ್ಮ ಗೋಪ್ಯ ತಿರುಗುತ್ತಾನ ತಿರುಗುತ್ತಾನ ತಿರುಗುತ್ತಾನ, ನಾಯಿ ತಿರುಗಿದಂಗೆ ತಿರುಗುತ್ತಾನ. ಇಲ್ಲೇನಾಗ್ತದ ಇದು ಬೇರೆ ಕಡೆ ಎಲ್ಲಿ ಹೇಳೋದಿಲ್ಲ, ನಾ ಬ್ರಾಹ್ಮಣ ಸಭಾದಾಗ ಮಾತ್ರ ಹೇಳ್ತೀನಿ. ತಿರುಗುತ್ತಾನ ತಿರುಗುತ್ತಾನ ತಿರುಗುತ್ತಾನ, ನಾಯಿ ತಿರುಗಿದಂಗೆ ತಿರುಗುತ್ತಾನ. ಆ ಅವನ ಹಣೆಯಾಗಿ ಏನು ಬರದೋ ಏನು ನೋಡಿ ಹಣೆಗೆ ಹೆಚ್ಚು, ಹೌದಾ? ಹಾ, ಸ್ವಂತ ಬುದ್ಧಿ ಅಂತೂ ಇಲ್ಲ. ಎಡಬಲ ನೋಡ್ಯಾರ ಕಲಿಬಾರ್ದನ? ಹಾ, ಎಡಬಲ ಸಹಿತ ನೋಡಿ ಕಲಿಯೋದಿಲ್ರಿ. ಹಾ, ಇವನು ಚಿಂತ್ಯಾಗ ನಾನು ಎದಿ ಬೇಯುವುದಿಲ್ಲ, ಎದಿಗೆ ಹಚ್ಚುವಳು ಎಲ್ಲಿ ಹೋಗಿರ್ತಾನೋ ಏನೋ, ಊಟದ ಹೊತ್ತಿಗೆ ಮಾತ್ರ ಕರೆಕ್ಟ್ ಬರ್ತಾನ ನೋಡ್ರಿ ಹೊಟ್ಟೆ. ಹಾ, ಮತ್ತೆ ಹಿಂಗೆ ತಿಕ್ಕೋದು, ಮತ್ತೆ ಹಿಂಗೆ ಬ್ಯಾಡ್ರಿ, ಓದ್ ಬೇಡ, ಮೋದ್ ಬೇಡ, ಆಚಾರಿಕೆ ಬೇಡ, ಬ್ರಾಹ್ಮಣಿಕೆ ಎಲ್ಲ ಬಿಟ್ಟಾನ. ತನ್ನ ಹಿಂದೆ ಮೂರು ಮಂದಿ ಅಕ್ಕ ತಂಗಿಯರಿದಾರ ಶಕ್ತಿ ಅಂದ್ರೆ ಬೇಡ ನಮ್ಗೆ, ಬೆನ್ನಿಗೆ ಹಚ್ಚುವಳು ಚೊಚ್ಚು. ಹಿಂಗೆ ಇಡೀ ಗೋಪಿಚಂದನ ಧಾರಣೆ ಏನದ ಮಗನ ಟೀಕಾದೊಳಗ ಮುಗಿದೋಗ್ಬಿಡ್ತದೆ. ಯಾವಾಗ ನಾವು ದೇವ್ರನ್ನ ಸ್ಮರಿಸೋದು? ದೇವ್ರನ್ನ ಸ್ಮರಿಸ್ಬೇಕು ಅಂದ್ರೆ ಜಪ ಮಾಡ್ತಾನೇ ಕೂಡ್ಬೇಕು ಅಂತಿಲ್ರಿ. ಆತನ ಬಗೆಗಿನ ಗ್ರಂಥಗಳನ್ನು ಓದಿದ್ರೆ ಸಹಿತ ನಿಮ್ಗೆ ಸಂಧ್ಯಾ ವಂದನೆ ಹವನ ಹೋಮ ಮಾಡಿದಷ್ಟು ಪುಣ್ಯ ಬರ್ತದೆ ಸ್ನೇಹಿತರೆ. ಇದನ್ನಾದರೂ ಪಾಲಿಸ್ರಿ, ಓದುವ ಹವ್ಯಾಸ ಬಿಡಬಾಡ್ರಿ. ಓದುವ ಹವ್ಯಾಸದಿಂದ ನಮ್ಮಂಥ ಮೂರು ಮಂದಿ ಅಂತ ದಡ್ರು ಇವತ್ತು ನಾವು ನಿಮ್ಮ ಮುಂದೆ ಬಂದು ನಿಂತೀವಿ, ನಿಮಗಿಂತ ಎತ್ತರದಾಗ ನಿಂತೀವಿ. ನಮ್ಮ ಶಕ್ತಿಯಲ್ಲ, ನಾವು ಓದಿದ ಸಾಹಿತ್ಯಕ್ಕಿರೋ ಶಕ್ತಿ ಅದು.